Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome welcome back to the channel.
ನಮಸ್ತೆ. ಸೊ ಇವತ್ತು ನಾವು ಮಾತಾಡಬೇಕು ಅಂತ ಇರೋ ಒಂದು ಟಾಪಿಕ್ಕು ನಿಮಗೆಲ್ರಿಗೂ ಗೊತ್ತಿದೆ, ತುಮಕೂರಲ್ಲಿ ನಡೆದಿರುವಂತಹ ಚೈತನ್ಯ ಅನ್ನೋ ಒಂದು ಇಪ್ಪತ್ತೊಂದು ವರ್ಷದ ಹುಡುಗಿಯ ಸೂಸೈಡ್ ಕತೆ. ಸೊ ರೀಲ್ಸ್ ಎಷ್ಟು ಮಾರಕವಾಗಿದೆ ಈ ಈಗಿನ ಪ್ರಪಂಚದಲ್ಲಿ, ಅಂದರೆ ಈಗಿನ ಒಂದು ಸಮಾಜದಲ್ಲಿ ರೀಲ್ಸ್ ಅನ್ನೋದು ಎಷ್ಟು ಉಪಯೋಗ ಇದೆ ಅಷ್ಟೇ ಪ್ರಾಬ್ಲಮ್ ಇದೆ. ಯಾಕೆ ರೀಲ್ಸ್ ಉಪಯೋಗ ಇದೆ ಅಂತ ಹೇಳಿದರೆ ಹೇಳಿದೆ ಅಂದರೆ ಇವಾಗ ಒಂದು ಟ್ರೆಂಡಿಂಗಲ್ಲಿ ರೀಲ್ಸ್ ಇದೆ. ಸೊ ನನ್ನ ಹೆಂಡ್ತಿನೂ ರೀಲ್ಸ್ ಮಾಡ್ತಾಳೆ, ನಾನು ಕೂಡ ಮಾಡ್ತೇನೆ.
ನೀವು ಕೂಡ.
ಸೊ ಇವಾಗ ನೋಡಿ, ಜೋಕ್ ಒಂದು ಪಾರ್ಟ್ ಆದರೆ, ಸೊ ನೋಡಿ, ಸಣ್ಣ ಸಣ್ಣ ವಿಷಯ ಆ್ಯಕ್ಚುಲಿ ಒಂದು ಹುಡುಗಿಯ ಫೋಟೋಗ್ರಫಿ ಅಂದರೆ ಫೋಟೋ ತೆಗೆದಿದ್ದಕ್ಕೆ ಒಂದು ಹುಡುಗ ಅಷ್ಟೊಂದು ಸೀರಿಯಸ್ ಆಗಿರಬೇಕು ಅಂತ ಏನಿರಲಿಲ್ಲ. ಸೊ ಆತ ಬೈದ ಅಥವಾ ಏನೋ ಒಂದು ಆಗಿದೆ ಅಂದ್ರೂ ಕೂಡ ಆ ಹುಡುಗಿ ಸೂಸೈಡ್ ಮಾಡಬೇಕು ಅಂತಲೂ ಇರಲಿಲ್ಲ.
ಇರ್ಲಿಲ್ಲ.
ಸೊ ಇದ್ರ ಬಗ್ಗೆ ನಿನ್ನ ಒಪಿನಿಯನ್ ಏನು?
ಅವ್ರ ಮಧ್ಯೆ ಏನೋ ಆಗಿರ್ಬೋದು, ಬಟ್ ಸೂಸೈಡ್ ಮಾಡುವಷ್ಟು ಹೋಗ್ಬೇಕಂತ ಇರಲಿಲ್ಲ, ಸಾಲ್ವ್ ಮಾಡ್ಬೋದಿತ್ತು.
ಅದೇ ಹ್ಞೂ
ನೋಡಿ, ಎಲ್ರಿಗೂ ಕೋಪ ಬಂದೇ ಬರುತ್ತೆ, ಒಂದು ಹುಡುಗ ಹುಡುಗಿ ಫೋಟೋ ತೆಗ್ದ ಅಂತ ಕೋಪ ಬಂದೇ ಬರುತ್ತೆ, ಬಟ್ ಅದನ್ನು ಸಾಲ್ವ್ ಮಾಡ್ಬೋದಿತ್ತು.
ಹ್ಞೂ ಸೊ ಬಟ್ ನಾನೇನು ಹೇಳ್ತಾ ಇದ್ದೇನೆ, ಒಂದು ಫೋಟೋ ತೆಗ್ದ ತೆಗ್ದ ಅಂತ ಹೇಳಿ ಸಿಟ್ಟು ಮಾಡ್ಕೊಳ್ಳೋದು ಅದು ನಿಜವಾಗ್ಲೂ ಲವ್ ಅಲ್ಲ ನನ್ನ ಪ್ರಕಾರ. ಸೊ ನೋಡು, ಇವಾಗ ನಾನು ಹೇಳೋದೇನೆಂದರೆ ಅಷ್ಟೊಂದು ಪೊಸೆಸಿವ್ನೆಸ್ ಕೂಡ ಇದ್ದರೆ ಒಂದು ಪ್ರೀತಿಯಲ್ಲಿ ಅದು ಅನ್ಕಂಫರ್ಟಬಲ್ ಪ್ರೀತಿ ಆಗುತ್ತೆ. ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಇವಾಗ ನೋಡು, ಒಂದು ಫೋಟೋ ತೆಗ್ದ, ಓಕೆ, ಅವಳು ಕೂಡ ಅಷ್ಟು ಅಷ್ಟೊಂದು ಫ್ರೀ ಮೈಂಡೆಡ್ ಆಗಿರೋದ್ರಿಂದ ಫೋಟೋಗ್ರಫಿಗೆ ಪರ್ಮಿಷನ್ ಕೊಟ್ಟಳು.
ಹೌದು.
ಸೊ ಅಲ್ಲಿ ಏನೋ ಏನೋ ಒಂದು ಜ ಜಗಳ ಆಗಿರ್ಬೋದು.
ಇಲ್ಲ, ಅವಳು ಸೋಷಿಯಲ್ ಮೀಡಿಯಾ ಆಕ್ಟಿವ್ ಇದ್ದಾಳಲ್ಲ, ರೀಲ್ಸ್ ಎಲ್ಲ ಮಾಡ್ತಾಳಲ್ಲ.
ಹೌದು ಹೌದೌದು, ರೀಲ್ಸ್ ಮಾಡ್ತಾ ಇರ್ತಾಳೆ. ಸೊ ಅವಳು ಕೂಡ ಒಂದು ಮೇಕಪ್ ಆರ್ಟಿಸ್ಟ್, ಅಂದರೆ ಮೇಕಪ್ ಇದು ಮಾಡ್ತಾಳೆ ಅವಳು.
ಹ್ಮ್ ಹೌದು
ಸೊ ಅವಳು ಕೂಡ ಒಂದು ಲೆಕ್ಕದಲ್ಲಿ ಆರ್ಟಿಸ್ಟ್ ಅಂತಲೇ ಹೇಳ್ಬೋದು. ಸೊ ಫ್ರೀ ಮೈಂಡೆಡ್ ಅವಳು. ಸೊ ನಾನೇನು ಹೇಳ್ತಾ ಇದ್ದೇನೆ, ಇವಾಗ ನೋಡಿ, ಈ ಒಂದು ವಿಷಯದಲ್ಲಿ ಅವಳೊಂದು ಸೂಸೈಡ್ ಮಾಡಬೇಕು ಅಂತ ಇರಲಿಲ್ಲ.
ಹೌದು.
ಸೊ ಇಪ್ಪತ್ತೊಂದು ವರ್ಷ ಅವಳ ಅಪ್ಪ ಅಮ್ಮ ಎಷ್ಟೋ ಕಷ್ಟಪಟ್ಟು, ಅವ್ಳು ನೋಡಿ, ಅವಳ ತಾಯಿ ಹೋಟೆಲ್ ಇಟ್ಕೊಂಡಿದ್ದಾಳೆ, ಸೊ ಇಟ್ಕೊಂಡಿದ್ದಾರೆ ಅವರು. ಸೊ ಇಷ್ಟೊಂದು ಕಷ್ಟದಿಂದ ಬಂದಿರುವಂಥ ಹುಡುಗಿ ಆ ಸಡನ್ ನಿರ್ಧಾರ ತಗೊಳ್ಬೇಕಂತ ಇರಲಿಲ್ಲ.
ಇವನ್ ಅವಳ ಫೋಟೋಸ್ ಎಲ್ಲ ನೋಡಿದ್ರೆ ಅವಳು ಮೆಚೂರ್ ಆಗಿದ್ದಾಳೆ, ಅಷ್ಟೊಂದು ಇದ್ ಅಂದ್ರೆ ಅಷ್ಟೊಂದು ಡಿ ಇದು ಥಿಂಕ್ ಮಾಡುವಷ್ಟು ಇಲ್ಲ ಅಂತ ಅನ್ಸುತ್ತೆ.
ಹೌದು ಹೌದೌದು ಹೌದು ಕರೆಕ್ಟು. ಹ್ಞೂ ಸೊ ಅದೇ ಏನೋ ಏನೋ ಒಂದು ಆಗಿದೆ, ಸಣ್ಣ ಒಂದು ಏನೋ ಒಂದು ಕಿತ್ತಾಟ ಅಥವಾ ಏನಾದರೂ ಒಂದು ಆಗಿದೆ. ಬಟ್ ಅದಕ್ಕೆ ಇಷ್ಟೊಂದು ಸೀರಿಯಸ್ ಆಗಿ ಡಿಸೈಡ್ ಮಾಡಬೇಕು ಅಂತ ಇರಲಿಲ್ಲ ನನ್ನ ಪ್ರಕಾರ. ನಾನು ಎಲ್ರಿಗೂ ಎಲ್ ಎಲ್ಲರೂ ಯಾರ್ಯಾರು ನಮ್ಮ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಎಲ್ರಿಗೂ ತಲುಪಿಸಿ. ಯಾಕಂದರೆ ನಾನು ಎಲ್ರಿಗೂ ಹೇಳೋದು ಒಂದು, ಸಾವೇ ಎಲ್ಲ ಎಲ್ಲದಕ್ಕೂ ಪರಿಹಾರ ಅಲ್ಲ. ಸೊ ನೋಡಿ, ಇವಾಗ ನಿಮ್ಗೆ ಗೊತ್ತಿದೆ, ಗಂಡ ಹೆಂಡ್ತಿನ ಕೊಂದ, ಹೆಂಡತಿ ಗಂಡನ ಕೊಂದ್ಲು, ಆ ರೀತಿ ಒಂದೊಂದು ವಿಷಯಗಳೆಲ್ಲ ಬರ್ತಾ ಇದೆ. ಅದ್ರ ಮಧ್ಯೆ ಈ ಸೂಸೈಡ್.
ಇತ್ತೀಚೆಗಂತೂ ಈ ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ ನ್ಯೂಸ್ ಚಾನಲಲ್ಲಿ ಬರೋದೇ ಅದು, ಹೆಂಡತಿ ಗಂಡನ ಕೊಂದ, ಗಂಡ ಹೆಂಡತಿಯನ್ನ ಕೊಂದ ಅಂತ.
ಹೌದು. ಸೊ ಆವಾಗೊಂದು ನೀವು ನ್ಯೂಸ್ ಹೇಳ್ದೆ ಅಲ್ಲ?
ಹಾ, ಅದೇ ಈ ವಿಡಿಯೋ ನೋಡ್ಬೇಕಾದ್ರೇನೆ ಆ ನ್ಯೂಸ್ ಕೂಡ ಬಂತು ಮಂಡ್ಯದಲ್ಲಿ ಏನಾ.
ಹೌದು, ಇದು ಮಂಡ್ಯದಲ್ಲಿ.
ಹಾ,
ಹೌದು ಹೌದು, ಕರೆಕ್ಟು. ನೋಡಿ, ನಾನು ಏನು ಹೇಳ್ತಾ ಇದ್ದೇನೆ ಅಂದರೆ, ನೋಡಿ, ಪ್ರೀತಿ ಹೌದು, ಕೆಲವರಿಗೆ ಕೆಲವೊಂದು ನಿಜವಾದ ಪ್ರೀತಿ ಕೂಡ ಆಗುತ್ತೆ, ಕೆಲವರಿಗೆ ಟೈಮ್ ಪಾಸ್ ಪ್ರೀತಿ ಕೂಡ ಆಗುತ್ತೆ. ಸೊ ಹಾಗಂತ ಈ ಆತುರದ ನಿರ್ಧಾರಗಳು ಎಲ್ಲಿಂದ ಎಲ್ಲಿಗೆ ಎಲ್ಲಿ ತನಕ ಹೋಗುತ್ತೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಒಂದು ಯೋಚನೆ ಮಾಡಬೇಕು. ಆತುರದ ನಿರ್ಧಾರವನ್ನು ದಯವಿಟ್ಟು ಕೈಗೊಳ್ಳಬೇಡಿ. ಯಾಕಂದರೆ ಇಪ್ಪತ್ತೊಂದು ವರ್ಷ ನಿನ್ನ ಹೆತ್ತವರು ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿರ್ತಾರೆ. ನೀವು ಒಂದು ಸಣ್ಣ ನಿರ್ಧಾರ ನೋಡಿ, ಇವಾಗ ಎಷ್ಟು ಜನರ ಒಂದು ಜೀವನವನ್ನು ಹಾಳು ಮಾಡ್ತು. ಇವಾಗ ಹುಡುಗನಿಗೆ ಒಂದು ಎರಡು ತಿಂಗಳು ಮೂರು ತಿಂಗಳು ಜೈಲಾಗಿ ಆಗಬಹುದು ಏನಾದರೂ ತಪ್ಪಿದ್ರೆ. ಸೊ ಆಯಿತು, ಅವನು ಆಮೇಲೆ ಹೊರಗಡೆ ಬರ್ತಾನೆ, ಅವನು ಅವನ ಲೈಫನ್ನು ಎಂಜಾಯ್ ಮಾಡ್ತಾನೆ.
ಅದೇ.
ಸೊ
ಇಲ್ಲ, ಅವನ ತಪ್ಪೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಇವಳು ಯಾಕೆ ಆ ಥರ ಥಿಂಕ್ ಮಾಡಿದ್ಲು?
ಬಟ್ ಏನಾದರೂ ಒಂದು ಸೂಸೈಡ್ ನೋಟು ಅಥವಾ ಏನಾದರೂ ಇದ್ದರೆ, ಇವಾಗ ಅವರ ಫ್ಯಾಮಿಲಿ ಅಂದರೆ ಹುಡುಗಿಯ ಫ್ಯಾಮಿಲಿ ಕ್ಲೈಮ್ ಮಾಡ್ತಾ ಇದ್ದಾರೆ ಹುಡುಗಂದು ತಪ್ಪು ಅಂತ ಹೇಳ್ಬಿಟ್ಟು.
ಹ್ಮ್.
ಸೊ ಏನಾದರೂ ಒಂದು ಕ್ಲೈಮ್ ಅಂತ ಇದ್ದಾಗ ಒಂದು ಏನಾದರೂ ಒಂದು ಪೊಲೀಸರು ಆ್ಯಕ್ಷನ್ ತಗೊಳ್ತಾರೆ, ಅದು ಅದೊಂದು ನಿಯಮ, ಅದು ಆ ಆ್ಯಕ್ಷನ್ ತಗೊಳ್ತಾರೆ.
ಓಕೆ.
ಬಟ್ ನಾನೇನು ಹೇಳ್ತಾ ಇದ್ದೇನೆ ಅಂದರೆ, ಇಂಥ ಒಂದು ಸಣ್ಣ ಸಣ್ಣ ನಿರ್ಧಾರದಿಂದ ಅಷ್ಟೊಂದು ದೊಡ್ಡ ನಿರ್ಧಾರ ತಗೊಳ್ ತಗೊಳ್ದಾಗ ಎಲ್ಲಾದರೂ ಒಂದು ಕಡೆ ಯೋಚನೆ ಮಾಡಬೇಕಲ್ವಾ ಅಂತ.
ಅದೇ ಮಾಡಬೇಕಿತ್ತು ಅವಳು.
ಅದೇ ನಾನು ನನ್ನ ಪ್ರಕಾರ ಇದೊಂದು ಸಣ್ಣ ನಿರ್ಧಾರದಿಂದ ಇಷ್ಟೊಂದು ದೊಡ್ಡ ನಿರ್ಧಾರ ಬೇಡವಿತ್ತು ನನ್ನ ನನ್ನ ಪ್ರಕಾರ. ಸೊ ಏನೋ ಒಂದು ಮುಂದೆ ಮುಂದೆ ನಾನು ಎಲ್ರಿಗೂ ಹೇಳೋದು ಒಂದೇ, ನೋಡಿ, ದಯವಿಟ್ಟು ಒಂದು ಸಣ್ಣ ಸಣ್ಣ ನಿರ್ಧಾರಗಳು ತುಂಬ ನಿಮಗೆ ಇದಾಗುತ್ತೆ. ಯಾಕಂದರೆ ನೋಡಿ, ನಿಮ್ಮ ಅಪ್ಪ ಅಮ್ಮ ನಿಮ್ಮನ್ನು ಎಷ್ಟು ಕಷ್ಟಪಟ್ಟು ಓದಿಸಿರ್ತಾರೆ, ಎಷ್ಟೋ ಕಷ್ಟ ಕಷ್ಟಪಟ್ಟು ಅವರು ಅವರ ನಿಮ್ಮ ಫ್ಯೂಚರ್ ಬಗ್ಗೆ ಅವರು ಅಂದ್ಕೊಳ್ತಾ ಇರ್ತಾರೆ, ಏನೋ ಒಂದು ಕನಸು ಇರುತ್ತೆ ಅವರಿಗೆ. ಸೊ
ಅದೇ, ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ ಲೈಫಲ್ಲಿ, ಹಾಗಂತ ಇದೇ ಒಂದು ಸೊಲ್ಯೂಷನ್ ಅಂತ ಅಲ್ಲ.
ಹೌದು
ಅವಳು ಮೇಕಪ್ ಆರ್ಟಿಸ್ಟ್. ಈಗ ಮೇಕಪ್ ಆರ್ಟಿಸ್ಟ್ಗಳಿಗೆ ಎಷ್ಟು ಸ್ಕೋಪ್ ಇದೆ ಅಂತ ಗೊತ್ತಿದೆ. ಎಲ್ಲೋದ್ರೂ ಒಂದು ಸಣ್ಣ ಫಂಕ್ಷನ್ ಆದರೂ ಒಬ್ಬರಿಗೆ ಸಣ್ಣ ಮೇಕಪ್ ಮಾಡಿದ್ರು ಎಷ್ಟೋ ಪೇಮೆಂಟ್ ಸಿಗುತ್ತೆ.
ಹೌದು.
ಬಟ್ ಹಾರ್ಡ್ ವರ್ಕ್ ಇದೆ. ಆದರೂ ಏನು ಅವಳಿಗೆ ಸ್ಕೋಪ್ ಇತ್ತು ಒಳ್ಳೆಯದು, ಸ್ವಲ್ಪ ಥಿಂಕ್ ಮಾಡ್ಬೋದಿತ್ತು ಅವಳು ಯಾಕೆ ಈ ಥರ.
ಸೊ ಸಣ್ಣ ಸಣ್ಣ ನಿರ್ಧಾರಗಳು ದೊಡ್ಡ ದೊಡ್ಡ ಒಂದು ನಿಮ್ಮ ಒಂದು ಲೈಫಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ಸಣ್ಣ ನಿರ್ಧಾರ ನಿಮ್ಮ ಚೈತನ್ಯ ಅವರು ಕೈಗೊಳ್ಳದೇ ಇದ್ದಿದ್ರೆ ಏನೋ ಒಂದು ಸಾರ್ಟ್ ಔಟ್ ಆಗಿ ಏನೋ ಒಂದು ರೀತಿ ಆಗಿರ್ಬೋದು, ಅಥವಾ ಅವಳಿಗೆ ಫ್ಯೂಚರಲ್ಲಿ ಬೇರೆ ಯಾರಾದರೂ ಹುಡುಗ ಒಳ್ಳೆ ಹುಡುಗನೂ ಸಿಗ್ತಾ ಸಿಗ್ತಾ ಇರ್ಬೋದು ಮೇ ಬಿ.
ಹೌದು, ಸಣ್ಣ ಪುಟ್ಟ ಕ್ಲ್ಯಾಶ್ ಅಂತ ಎಲ್ಲರ ಮಧ್ಯೆ ಆಗುತ್ತೆ, ಬಟ್ ಇದು ಒಳ್ಳೆ ಸೊಲ್ಯೂಷನ್.
ಹೌದು. ಸೊ ನಾನು ಈ ನನಗೆ ಇದ್ರ ಇದ್ರ ನಡುವೆ ಒಂದು ಫನ್ನಿಯಾಗಿ ಅನಿಸಿದ್ದೇನೆಂದರೆ, ನಾನು ಕಮೆಂಟ್ಸ್ ಓದ್ತಾ ಇದ್ದೆ, ಯಾವುದೋ ಒಂದು ಚಾನಲಲ್ಲಿ ಬಂದಿದ್ದು ವಿಷಯ, ಕಮೆಂಟ್ಸ್ ಓದ್ತಾ ಇದೆ.
ಹ್ಮ್.
ಸೊ ಕಮೆಂಟ್ಸ್ ಮಾಡೋರು ಮನಸ್ಸು ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ತಂಗಿನೋ ಅಥವಾ ನಿಮ್ಮ ಮನೇಲಿ ಈ ರೀತಿ ರೀತಿ ಆದ್ರೂ ನೀವು ಆ ರೀತಿ ಕಮೆಂಟ್ ಮಾಡ್ತೀರಾ? ಏನೇನೋ ಕಮೆಂಟ್ ಅಪ್ಪ, ಹೆಂಗೆಲ್ಲ ಮನಸ್ಸು ಬರುತ್ತೆ ನಿಮಗೆ ಇವರಿಗೆ ಅಂತ. ಒಬ್ಬ ಏನೋ ಹೇಳ್ತಾ ಇದ್ದಾನೆ, ಏನು ಅವಳು ಸತ್ತರೆ ಹೋಗಲಿ, ಒಂದು ಯಾವುದೋ ಒಂದು ಜೀವಕ್ಕೆ ಏನಾದರೂ, ಅಂದರೆ ಇವಾಗ ಇನ್ಸಿಡೆಂಟ್ ಆಗ್ತಾ ಇದೆಯಲ್ಲ, ಹುಡುಗರನ್ನೆಲ್ಲ ಹುಡುಗಿಯರು ಮದುವೆಯಾಗಿ ಕೊಲ್ತಾ ಇದ್ದಾರಲ್ಲ, ಒಂದು ಎರಡು ಮೂರು ಇನ್ಸಿಡೆಂಟ್ ಆಯ್ತಲ್ಲ.
ಹ್ಮ್ ಹೌದು.
ಸೊ ಅದಕ್ಕೆ ಅದಕ್ಕೆ ರಿಲೇಟೆಡ್ ಆಗಿ ಇಲ್ಲಿ ಕಮೆಂಟ್ ಮಾಡ್ತಾ ಇದ್ದಾನೆ. ಅವನಿಗೆ ಎಲ್ಲಿ ಕಮೆಂಟ್ ಮಾಡಬೇಕು ಅಂತ ಗೊತ್ತಿಲ್ಲ ಪಾಪ. ಸೊ ಇಂತಹ ಒಂದು ಮನಸ್ಥಿತಿಗಳ ಮನಸ್ಸುಗಳು ಇದೆಯಲ್ಲ ಅನ್ನೋದು ನನ್ನ ಒಂದು
ಓದುವಾಗ ಫನ್ನಿ ಅನ್ಸುತ್ತೆ, ಬಟ್ ಒಂದು ಸ್ವಲ್ಪ ಥಿಂಕ್ ಮಾಡಿದ್ರೆ ಸ್ವಲ್ಪ ಬೇಜಾರಾಗ್ತದೆ.
ಅಲ್ಲ ಅಲ್ಲ, ಅದರಲ್ಲಿ ಫನ್ ಇಲ್ಲ ನಿಜವಾದ. ನನ್ನ ನನ್ನ ಪ್ರಕಾರ ಹೇಳೋದು, ಅದರಲ್ಲಿ ಫನ್ ಇಲ್ಲ. ಇವಾಗ ಅವನ ಮನೆಯಲ್ಲೇ ಆ ರೀತಿ ಆಗಿದ್ದಿರಿದ್ರೆ ಅವನು ಆ ರೀತಿ ಕಮೆಂಟ್ ಮಾಡ್ತಾ ಇದ್ನಾ? ಸೊ ಅದರಲ್ಲಿ ಫನ್ನೇ ಇಲ್ಲ ಆ್ಯಕ್ಚುಲಿ. ಅವನಿಗೆ ಅದು ಅವನ ಮನಸ್ಥಿತಿಗೆ ತಕ್ಕಂಗೆ ಅವನು ರಿಪ್ಲೈ ಮಾಡಿ ಒಂದು ಕಮೆಂಟ್ ಮಾಡಿರ್ಬೋದು. ಬಟ್ ನಾನೇನು ಹೇಳ್ತಾ ಇದ್ದೇನೆ
ಜನರಿಗೆ ಕಮೆಂಟ್ ಮಾಡ್ಲಿಕ್ಕೆ ಏನಾಗಿದೆ ಅಂದ್ರೆ, ಅದು ಇನ್ಸಿಡೆಂಟ್ ಯಾವ ತರ ಆಗ್ತಿದೆ, ದಿನಕ್ಕೊಂದು ಎರಡು ಮೂರು ಬರ್ತಾನೆ ಇದೆ ಆ ಥರ.
ಅದು ನೋಡು, ನಾನೇನು ಹೇಳ್ತಾ ಇರೋದು, ಹೌದೌದು, ನೀನು ಹೇಳೋದು ನೀನು ಹೇಳೋದು ಕರೆಕ್ಟು.
ಸೊ ಏನ್ ಗೊತ್ತಾ? ಹಾ,
ಆ ಇನ್ಸಿಡೆಂಟ್ ಬರ್ತಾ ಇದೆ, ಜನರ ಮನಸ್ಥಿತಿಗಳು ಆ ಕಡೆ ಒಂದು ಅಂದರೆ ಅದೊಂದು ಲೈಟಾಗಿ ತಗೊಳ್ತಾ ಇದ್ದಾರೆ, ಹೌದು ಕರೆಕ್ಟು.
ಹೌದು,
ಬಟ್ ಕಮೆಂಟ್ ಮಾಡುವಾಗ ಆ ಮನೆಯವರು ಓದಿದ್ರೆ ಆ ಕಮೆಂಟ್ ಅವರಿಗೆ ಹೇಗೆ ಅನಿಸ್ಬೋದು?
ಅದೌದು.
ಮತ್ತೆ
ಎಲ್ರ ಎಲ್ರು ಅಂದ್ರೆ ಎಲ್ಲರ ಕಮೆಂಟ್ ಮಾಡಿದ್ರು ಕೂಡ ಅದೇ ತರ ಅಲ್ವಾ?
ಹೌದು,
ಕೆಲವರು ರೀಲ್ಸ್ ಮಾಡಿದ್ರೆ ಅದು ತೋರಿಸ್ತದೆ, ಇದು ತೋರಿಸ್ತದೆ ಅಂತ ನೆಗೆಟಿವ್ ಕಾಮೆಂಟ್ ಮಾಡ್ತಾರೆ. ಅದು ಅವರಿಗೆ ಯಾವ ರೀತಿ ಫೀಲ್ ಆಗ್ತದೆ?
ನನ್ಗೆ ಇನ್ನೊಂದು ಇವಾಗ ಸ್ಟ್ರೀಟ್ ಫೋಟೋಗ್ರಫಿ ಇದೆಯಲ್ಲ, ಅದೊಂದು ತುಂಬ ಫೇಮಸ್ ಆಗ್ತಾಯಿದೆ.
ಹ್ಮ್.
ಮೇ ಬಿ ನನ್ನ ಪ್ರಕಾರ ಟ್ರೆಂಡಿಂಗಲ್ಲಿ ಇದ್ದಿದ್ದು ಚೈನಾ, ಇದು ಚೆನ್ನೈಯಲ್ಲಿ ಚೆನ್ನೈಯಲ್ಲಿ ಫಸ್ಟ್ ಇತ್ತು.
ಹಾ, ಟ್ರೆಂಡ್ ಆಗ್ತದೆ.
ಅಂದರೆ ಅಬ್ರೋಡಲ್ಲಿ ನಾನು ಮಾತಾಡ್ತಿಲ್ಲ, ಅಬ್ರೋಡಲ್ಲಿ ತುಂಬ ಇತ್ತು ಆ್ಯಕ್ಚುಲಿ ಇದು. ನಾನು ಒಂದು ಮೇ ಬಿ ಕೊರೋನಾ ಟೈಮಲ್ಲೂ ಆಫ್ಟರ್ ಕೊರೋನಾ ಚೈನಾದಲ್ಲಿ ಎಲ್ಲ ಇದು ಟ್ರೆಂಡಿಂಗ್ ಸ್ಟಾರ್ಟ್ ಆಗಿತ್ತು. ಫೋಟೋಗ್ರಫಿ ಎಲ್ಲ ಇದು ಮಾಡಿ ಒಂದು ಎಡಿಟಿಂಗ್ ಎಲ್ಲ ಮಾಡಿ ಇದು ಮಾಡೋದು. ಸೊ ಆಮೇಲೆ ಚೆನ್ನೈಗೆ ಬಂತು, ಚೆನ್ನೈಯಿಂದ ಬ್ಯಾಂಗ್ಳೂರಲ್ಲಿ ಇತ್ತು. ಬ್ಯಾಂಗ್ಳೂರಲ್ಲಿ ಒಬ್ಬರು ತೆಗ್ತಾ ತೆಗಿತಾ ಇದ್ರು.
ಹೌದು.
ಸೊ ಇವಾಗ ಒಂದು ಫೋಟೋಗ್ರಫಿ ಎಷ್ಟರ ಮಟ್ಟಿಗೆ ಇದಾಯಿತು ಅಂದರೆ, ಇವಾಗ ಕಾನೂನಿನ ಪ್ರಕಾರ ಹೋಗೋದಾದರೆ ಅವನು ಫೋಟೋಗ್ರಫಿ ಮಾಡಿದ್ದು ಕೂಡ ತಪ್ಪಾಗುತ್ತೆ. ಅಂದರೆ ಆ ಫೋಟೋಗ್ರಫಿಯಿಂದ ತಾನೇ ಪ್ರಾಬ್ಲಮ್ ಆಗಿದ್ದು. ಸೊ ನಾವು ಪ್ರಾಕ್ಟಿಕಲ್ ಆಗಿ ಮಾತಾಡೋಣ, ಯಾಕಂದರೆ ಈ ಒಂದು
ಬಟ್ ಹಾಗಂತ ಇವಳ್ದು ಒಬ್ಬಳದೇ ಅಲ್ಲ ಅಲ್ಲ ತೆಗ್ದದ್ದು ಫೋಟೋ ಇದು. ಅವ್ನ ಪೇಜ್ ನೋಡಿದ್ರೆ ಎಷ್ಟೋ ಇದೆ ಫೋಟೋಗ್ರಾಫ್.
ಅದೇ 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 ನಾನು ನಾನು ಏನು ಹೇಳ್ತಾ ಇದ್ದೀನಿ, ಇವಾಗ ತಪ್ಪು ಆ ಹುಡುಗಂದು ತಪ್ಪು ಅಂತ ಇದ್ರೆ ಈ ಹುಡುಗಿದ್ದು ತಪ್ಪು.
ಹ್ಮ್.
ಈ ಹುಡುಗಿ ಸಣ್ಣ ಒಂದು ಆತುರದ ನಿರ್ಧಾರದಿಂದ ಇಷ್ಟೊಂದು ದೊಡ್ಡ ಇದಾಯಿತು. ಸೊ ಅವಳ ಮನಸ್ಸಿನಲ್ಲಿ ಏನಿತ್ತೋ ಗೊತ್ತಿಲ್ಲ, ಬಟ್ ಸತ್ತೋದ್ಲು. ಇವಾಗ ಅವಳ ಬಗ್ಗೆ ಮಾತಾಡಿ ನಾವು ಏನೂ ಆಗೋದಿಲ್ಲ. ಬಟ್ ಇರುವ ನಾವು ನಮಗೆ ಫ್ಯೂಚರಲ್ಲಿ ಅಂದರೆ ನಮ್ಗೆ ಯಾರಿಗೂ ಒಂದೊಂದು ಸಣ್ಣ ಸಣ್ಣ ನಿರ್ಧಾರ ಮಾಡೋಕ್ಕಿಂತ ಮುಂಚೆ ಸಾವಿರ ಸರಿ ಯೋಚಿಸಿ ಅಂತ ಹೇಳ್ತೇವೆ ನಾವು. ಸೊ ನಿನ್ನ ಒಂದು ಆಡಿಯನ್ಸ್ಗೆ ಹೇಳು.
ಅದೇ ಕ್ಲಾಶ್ ಅಂತ ಆದರೆ ಇದೊಂದೇ ಸೊಲ್ಯೂಷನ್ ಅಲ್ಲ, ಜೀವ ತೆಗೆದುಕೊಳ್ಳೋದು ಅಥವಾ ಜೀವ ತೆಗೆಯೋದು ಬೇರೆಯವರದೆಲ್ಲ. ಸೊ ಸ್ವಲ್ಪ ದುಡುಕಿ ನಿರ್ಧಾರ ತಗೊಳ್ಳೋದನ್ನು ಕಡಿಮೆ ಮಾಡ್ಕೊಳ್ಳಿ. ಜಗಳ ಆಗಲಿ ಪರವಾಗಿಲ್ಲ, ಆದರೆ ಸಾಲ್ವ್ ಮಾಡ್ಕೊಳ್ಳಿ.
ಹೌದು.
ಒಂದಿನ ಎರಡು ದಿನ ಆದರೂ ಸಾಲ್ವ್ ಮಾಡ್ಕೊಳ್ಳಿ.
ಸೊ ಆತುರದ ನಿರ್ಧಾರ ಕೈಗೊಳ್ಳಬೇಡಿ ಅಂತ ಹೇಳ್ತಾ ಸೊ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇವೆ. ನಮ್ಮ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ
Until next video, you all take care. Bye bye.
bye bye.